ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನ ನೀವೇ ನೆನ್ಪಿಟ್ಕೊಂಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಒತ್ತಡ ಮುಕ್ತ ಜೀವನಕ್ಕೆ 101 ಮ್ಯಾಜಿಕ್ ಮಂತ್ರಗಳು ಬರೆದಿರೋದು ಡಾಕ್ಟರ್ ಶ್ವೇತಾ ಬಿಸಿ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ ನೋಡೋಣ. ಚಾಪ್ಟರ್ನ ಹೆಸರು ಪ್ರೀತಿಯ ವಲಯಕ್ಕಿರಲಿ ಭಯದ ಬೇಲಿ. ಪ್ರೀತಿಯ ವಲಯಕ್ಕಿರಲಿ ಭಯದ ಬೇಲಿ ಏನು ಅಂತ ನೋಡೋಣ. ಬದುಕಲ್ಲಿ ಹತಾಶರಾದಾಗ ಆ ನೋವನ್ನು ಹೊರ ಹಾಕುವುದು ಬಹುಮುಖ್ಯ. ನಮ್ಮ ಮನಸ್ಸಲ್ಲಿ ತುಂಬ ನೋವಾದಾಗ, ನಾವು ಪ್ರೀತಿಸಿರುವಂತಹ ವ್ಯಕ್ತಿಗಳಿಂದ ಆ ವ್ಯಕ್ತಿ ನಮ್ಮ ಜೀವನಾನ ಬಿಟ್ಟು ಹೋದಾಗ, ಅಥವಾ ಆ ವ್ಯಕ್ತಿ ಈ ಭೂಮಿಯನ್ನೇ ಬಿಟ್ಟು ಹೋದಾಗ, ಅಥವಾ ಯಾರದೋ ಒಂದು ಕನೆಕ್ಷನ್ನು, ಅದು ಪ್ರಾಣಿಗಳಾಗ್ಬೋದು, ನಾವೊಂದು ಯಾವುದೋ ಒಂದು ಪ್ರಾಣಿ ಜೊತೆ ತುಂಬ ಅಟ್ಯಾಚ್ ಆಗಿರ್ತೀವಿ, ಅದು ನಮ್ಮನ್ನು ಬಿಟ್ಟು ಹೋದಾಗ, ಅಥವಾ ನಾವು ಕೆಲಸ ಕಳ್ಕೊಂಡಾಗ, ಬಿಸ್ನೆಸ್ ಲಾಸ್ ಆದಾಗ, ಎಲ್ಲದೂ ಕೂಡ ಓಕೆ, ಯಾವುದೋ ಒಂದು ನಮ್ಮ ಲೈಫಲ್ಲಿ ಅಹಿತಕರ ಘಟನೆ ನಡೆದಾಗ, ನಮ್ಗೆ ಅವಮಾನ ಆದಾಗ, ನಮಗೆ ದುಃಖ ಆದಾಗ, ನಮ್ಗೆ ಒಂಟಿತನ ಅನಿಸ್ದಾಗ, ನಮ್ಮನ್ನು ಯಾರೂ ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ ಅನ್ನಿಸ್ದಾಗ, ಏನೆಲ್ಲ ನಮ್ಮ ಮನಸ್ಸಲ್ಲಿ ನಮಗೆ ಹತಾಶೆ ಮೂಡಿದಾಗ, ಹಾಗೆ ಅದನ್ನು ಇಟ್ಕೋಬೇಡಿ, ಅದನ್ನು ಹೊರ ಹಾಕಿ ಅಂತ ಹೇಳ್ತಾ ಇದ್ದಾರೆ. ತುಂಬ ಜನ ಹೊರ ಹಾಕದೇ ಇಲ್ಲ. ಹೊರ ಹಾಕಬೇಕು ಅಂದ್ರೆ ನಾವೇನು ಅನ್ಕೊಂಡಿದೀವಿ ಗೊತ್ತಾ, ಇನ್ನೊಬ್ರ ಹತ್ರ ಹೇಳ್ಕೋಬೇಕು ಅಂತ. ಇಲ್ಲ, ಕೆಲವು ಪ್ರೊಸೆಸ್ ಮಾಡ್ಕೋಬೋದು ನಾವು, ಅದೇನು ಅಂತ ನೋಡೋಣ. ಫೋನಲ್ಲಿ 5 ನಿಮಿಷ ಟೈಮ್ ಸೆಟ್ ಮಾಡಿ, ಅಲಾರಾಮ್ ಇಟ್ಕೊಳ್ಳಿ. ಫೋನಲ್ಲಿ ಇಟ್ಕೊಂಡು 5 ನಿಮಿಷ ಓಕೆ ಕೂಗಿ ಕಿರ್ಚಿ ಅತ್ಬಿಡಿ, ಮನ್ಸೊಳಗಡೆ ಇರೋ ಎಲ್ಲ ನೋವನ್ನ ಹೊರ ಹಾಕಿ ಅಷ್ಟೆ. ಅಳಿ ಅಳಿ ಎಷ್ಟಾಗತ್ತೆ ಹತ್ತು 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 ರಿಲ್ಯಾಕ್ಸ್ ಆಗಿ, ಅಲಾರಾಮ್ ಹೊಡೆದ ತಕ್ಷಣ ಆಫ್ ಮಾಡಿ ಅಲಾರಾಮ್ನ, 5 ನಿಮಿಷ ಆಯಿತು ಅಂತ ಅಂತ ರಿಲ್ಯಾಕ್ಸ್ ಆಗಿ. ರಿಲ್ಯಾಕ್ಸ್ ಆಗಿದ್ದ ಕ್ಷಣ ಜಸ್ಟ್ ಕಣ್ಮುಚ್ಕೊಂಡು ಈ 5 ನಿಮಿಷಗಳು ಮುಗಿದ ನಂತರ ನಿಮಗೆ ನೀವೇ ಹೇಳ್ಕೊಳ್ಳಿ, ಬದುಕಿನಲ್ಲಿ ಜರುಗುವ ಘಟನೆಗಳನ್ನು ಹಾಗೂ ಸಂದರ್ಭಗಳನ್ನು ನಿಯಂತ್ರಿಸಲು ನನಗೆ ಸಾಧ್ಯ ಆಗ್ತಾ ಇಲ್ಲ, ಆದರೆ ಅವುಗಳಿಗೆ ನಾನು ಹೇಗೆ ಪ್ರತಿಸ್ಪಂದಿಸಬೇಕು ಅನ್ನೋದು ನನ್ನ ನಿಯಂತ್ರಣದಲ್ಲಿದೆ.
ಈ ಆಲೋಚನೆ ನನ್ನಲ್ಲಿ ಗಟ್ಟಿಯಾಗಿದೆ ಅಂತ ಹೇಳ್ಕೊಳ್ಳಿ. ನೀವು ಸಮಸ್ಯೆಯೊಳಗೆ ಮುಳುಗಿ ಹೋಗದಂತೆ ತಡ್ಕೊಳ್ಳೋದಕ್ಕೆ ಇದು ಒಂದು ಒಳ್ಳೆ ಟೆಕ್ನಿಕ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇದು NLPಯಲ್ಲೂ ಕೂಡ ಮಾಡ್ತೀವಿ. ನನ್ನ ಲೈಫಲ್ಲಿ ನಾನು ಕೂಡ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಳ್ಳೋಕ್ಕೆ ಹೋದ ಮೇಲೆ, ಅಟೆಂಪ್ಟ್ ಮಾಡ್ಕೊಂಡ್ಮೇಲೆ, ನಾನು ಒಂದು ಟ್ರೈನಿಂಗಲ್ಲಿ ಇರಬೇಕಾದ್ರೆ ನನ್ನ relationship ಕೋಚ್ ಜೊತೆ ನಾನು ಮಾತಾಡಿದಾಗ ಆ ವ್ಯಕ್ತಿ ನನಗೆ ಈ ಟೆಕ್ನಿಕ್ ಮಾಡಿಸಿದ್ರು. ಅತ್ತು ಎಷ್ಟು ಅಳ್ಬೇಕು ಅಳು, ಏನು ಕಷ್ಟ ಆಗ್ತದೆ ಅಳು, ಏನು ಹೇಳ್ಕೊಳಕ್ಕಾಗ್ತಾ ಇಲ್ಲ ಅವೆಲ್ಲವನ್ನು ಹೇಳ್ಕೊಂಡು ಕಿರ್ಚು ಕೂಗಾಡ್ಬಿಡು ಅಂತ. ಲಿಟ್ರಲಿ ನಾನು ಹೇಳ್ತೀನಿ, ಕಾಯ್ತಾ ಇದ್ದೆ ನನ್ನ ಮನೆಯಲ್ಲಿ ಸ್ವಲ್ಪ ಎಲ್ಲರೂ ಆಚೆ ಹೋಗಿ ಒಂಟಿಯಾಗಿರೋಣ ಅಂತ. ಎಲ್ಲರೂ ಇಲ್ಲದೆ ಇರೋ ಟೈಮಲ್ಲಿ ಮನೆಯಲ್ಲಿ ಒಬ್ಬಳೇ ಕೂತ್ಕೊಂಡು ತುಂಬ ಅತ್ತು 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 ಫುಲ್ ರಿಲ್ಯಾಕ್ಸ್ ಆಗಿ ಫುಲ್ ಕಣ್ಣೆಲ್ಲ ಊದ್ಕೊಂಡು ಅಷ್ಟು ಅತ್ತಿದ್ದೀನಿ 5 ನಿಮಿಷಕ್ಕೆ. ಹುಫ್ ಅಂತ ಮಾಡಿಕೊಂಡು, ನನ್ನ ಕೈಲಿ ಆಗ್ತಾ ಇಲ್ಲ, ಇದನ್ನೆಲ್ಲ ನಂಗೆ ನಿಭಾಯಿಸೋಕ್ಕೆ ಬರ್ತಾ ಇಲ್ಲ, ನಂಗೆ ಸಾಧ್ಯ ಆಗ್ತಾ ಇಲ್ಲ, ಆದರೆ ಈ ಪರಿಸ್ಥಿತಿ ನನ್ನ ಕೈಯಲ್ಲಿಲ್ಲ, ಆ ವ್ಯಕ್ತಿ ಮನಸ್ಥಿತಿ ನನ್ನ ಕೈಯಲ್ಲಿಲ್ಲ, ಆದರೆ ನನ್ನ ಮನಸ್ಥಿತಿ ನನ್ನ ಕೈಯಲ್ಲಿದೆ, ನನ್ನ ಆಲೋಚನೆ ನನ್ನ ಕೈಯಲ್ಲಿದೆ, ಈ ಸಮಸ್ಯೆಯಿಂದ ಹೊರಬರೋ ಶಕ್ತಿ ನನ್ನಲ್ಲಿದೆ, ಅದಕ್ಕೆ ನೀನು ನಂಗೆ ಸಪೋರ್ಟ್ ಮಾಡೇ ಮಾಡ್ತೀಯ ಅಂತ ಭಗವಂತನಿಗೆ ಹೇಳ್ಕೊಳ್ಳುತ್ತಾ ನಾನು ಅದನ್ನು ಹೇಳ್ಕೊಳ್ತಾ ನಾನು ರಿಲ್ಯಾಕ್ಸ್ ಆದೆ. ಪ್ರತಿ ಸಲ ಚಿಕ್ಕ ನಾನು ಈ ಥರ ವಿಷಯಗಳಾದಾಗ ಈ ಪ್ರೊಸೆಸ್ ಮಾಡ್ಕೊಳ್ತಾ ಇದ್ದೆ ಮುಂಚೆ. ಓಕೆ, ಕೆಲವೊಂದು ಟೈಮ್ ಏನು ಮಾಡ್ತೀನಿ ನಾನು, ನನಗೆ ತುಂಬ ಇಷ್ಟವಾಗಿರೋ ಒಂದು ಜಾಗ ಇದೆ, ಗೊತ್ತಿಲ್ಲ ನನಗೆ, ಆ ಜಾಗಕ್ಕೆ ಹೋಗಿ ಕೂರ್ತಾ ಇದ್ದಂಗೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ, ಅದೇನೋ ಗೊತ್ತಿಲ್ಲ. ಆ್ಯಂಡ್ ಭಕ್ತಿಗೀತೆ ಕೆಲವೊಂದು ಸಾಂಗ್ ನನಗೆ ತುಂಬ ಇಷ್ಟವಾಗಿರೋ ಕೆಲವು ಹಾಡಿದೆ. ನಾನು ಆಧ್ಯಾತ್ಮದ ಕ್ಲಾಸ್ ಕ್ಲೋಸಿಂಗಲ್ಲಿ ಇದನ್ನು ಈ ಎಲ್ಲ ಸಾಂಗ್ಸ್ನು ಪ್ಲೇ ಮಾಡ್ತೀನಿ. ನಾನು ಎಲ್ಲೆಲ್ಲಿ ಕ್ಲೆನ್ಸ್ ಮಾಡಿಕೊಂಡೆ ಆ ಎಲ್ಲ ಹಾಡನ್ನು ಹಾಕ್ಕೊಂಡು ಕಣ್ಣು ಮುಚ್ಕೊಂಡು ತಂತಾನೇ ನೀರು ಬರುತ್ತೆ ಕಣ್ಣಲ್ಲಿ. ಸೊ ಹತ್ಕೊಂಡು ರಿಲ್ಯಾಕ್ಸ್ ಆಗಿ ನನ್ನ ಲೈಫಲ್ಲಿ ಏನೆಲ್ಲ ನಡೀತು, ಗೊತ್ತಿದ್ದು ಏನೆಲ್ಲ ತಪ್ಪು ಮಾಡಿದೆ, ಗೊತ್ತಿಲ್ಲದೆ ಏನೆಲ್ಲ ತಪ್ಪು ಮಾಡಿದೆ, ಎಷ್ಟು ಸುಳ್ಳು ಹೇಳಿದ್ದೀನಿ, ಎಷ್ಟು ಮೋಸ ಮಾಡಿದ್ದೀನಿ, ನನಗೆ ನಾನೇ ಮೋಸ ಮಾಡ್ಕೊಂಡಿದ್ದೀನಿ, ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತಗೊಂಡಿಲ್ಲ, ಆ ಟೈಮಲ್ಲಿ ಅದೊಂದು ವಿಷಯ ಮಾಡದೇ ಇದ್ದಿದ್ರೆ ನನ್ನ ಲೈಫಲ್ಲಿ ಎಷ್ಟೊಂದು ನಾನು ಕಳ್ಕೊಳ್ತಾ ಇರಲಿಲ್ಲ, ಅಥವಾ ನಾನು ಇನ್ನಷ್ಟು ಚೆನ್ನಾಗಿರ್ತಿದ್ದೆ, ಅವತ್ತು ನಾನು ಈ ಥರ ಎಲ್ಲ ಡಿಸಿಷನ್ ತೊಗೊಂಡ್ಬಿಟ್ನಲ್ಲ, ಇವೆಲ್ಲ ಹೇಳ್ಕೊಂಡು ಮಾಡಿಕೊಂಡು ಅದಾದಮೇಲೆ ಹೌದು ಇದೆಲ್ಲ ಆಗಿದೆ, ಬಟ್ ಈಗ ಅದೆಲ್ಲದನ್ನ ಯೋಚನೆ ಮಾಡ್ತಾ ಕುತ್ಕೋಬೇಕಾ, ಒಳ್ಳೆ ಜೀವನನ ಮತ್ತೆ ಕಟ್ಕೋಬೇಕಾ, ಅದಾದಮೇಲೆ ಜೀವನ ಎಷ್ಟು ಚೆನ್ನಾಗಿದೆ, ಒಳ್ಳೇದನ್ನ ಕೊಟ್ಟಿದ್ಯಾ, ಒಳ್ಳೇದನ್ನು ತುಂಬ ಕೊಟ್ಟಿದ್ಯಾ ಅಂತ ಹೇಳ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಭಕ್ತಿಗೀತೆಗಳನ್ನು ಕೇಳ್ತಾ, ಮತ್ತು ನನಗೇನಾದ್ರು ಹೇಳ್ಬೇಕನ್ಸಿದ್ರೆ ನನ್ನ ಹತ್ರ ಒಂದು ಶಿವಂದು ಒಂದು ಮುಂಚೆ ಚಾಮುಂಡೇಶ್ವರಿದು ನನ್ನ ಹತ್ರ ಇತ್ತು ಒಂದು ವಿಗ್ರಹ. ನನ್ನ ಸ್ಕೂಲ್, ನನ್ನ ಕಾಲೇಜಲ್ಲಾಗಿರ್ಬೋದು, ನನ್ನ ಸ್ಪೋರ್ಟ್ಸ್ಗೆ ಹೋದಾಗಿರ್ಬೋದು, ಎನಿ ಟೈಮ್ ನಾನು ಕ್ಯಾರಿ ಮಾಡ್ತಾ ಇದ್ದೆ.
ನಂಗೇನಾದ್ರೂ ತುಂಬ ದುಃಖ ಆದರೆ, ಅವಮಾನ ಆದರೆ, ನನಗೆ ನಮ್ಮಮ್ಮ ಅಪ್ಪ ನೆನಪಾಗ್ಬಿಟ್ರೆ ಸ್ಪೋರ್ಟ್ಸ್ಗೆ ಹೋದಾಗ ಏನೋ ಒಂಥರ ನಂಗಲ್ಲಿ ಊಟ ಸೆಟ್ ಆಗ್ತಾ ಇಲ್ಲ, ಕಷ್ಟ ಆಗ್ತಿದೆ ನಂಗಲ್ಲಿ ಇರೋಕ್ಕೆ ಅಂದಾಗ ಆ ವಿಗ್ರಹ ಇಟ್ಕೊಳ್ತಾ ಇದ್ದೆ. ಇಟ್ಕೊಂಡು ತುಂಬ ಅಳ್ತಾ ಇದ್ದೆ, ಯಾರಿಗೂ ಎಕ್ಸ್ಪ್ರೆಸ್ ಮಾಡ್ದೆ ತುಂಬ ಅಳ್ತಾ ಇದ್ದೆ. ಇಟ್ಕೊಂಡು ಅಂತ ಹೇಳ್ಬಿಟ್ಟು, ನಂಗೆ ಗೊತ್ತು ನೀನು ನಂಗೆ ಧೈರ್ಯ ಕೊಡ್ತೀಯ, ನನ್ಗೆ ಗೊತ್ತು ನೀನು ನನ್ನನ್ನು ಕಾಪಾಡ್ತೀಯ, ನನ್ಗೆ ಗೊತ್ತು ನೀನು ನನಗೆ ಶಕ್ತಿ ಕೊಡ್ತೀಯ, ನೀನಿದ್ಯಾ ನನ್ನ ಜೊತೆ, ನಾನು ಯಾಕೆ ಯೋಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಮತ್ತೆ ರಿಲ್ಯಾಕ್ಸಾಗಿ ಕೈಕಾಲು ಮುಖ ತೊಳ್ಕೊಂಡು ಮತ್ತೆ ಫ್ರೆಶ್ ಆಗಿ ಹೊರಟ್ಬಿಡ್ತಾ ಇದ್ದೆ. ಇದು ಎಲ್ಲ ವ್ಯಕ್ತಿಗಳಲ್ಲೂ ನಡೀತಾ ಇರುತ್ತೆ. ದಿನನಿತ್ಯ ನಮ್ಗೆ ಅದು ಇದು ಆಗ್ತಾನೆ ಇರುತ್ತೆ. ಎಷ್ಟೊಂದು ತಲೆಯಲ್ಲಿ ಕೆಲವು ವಿಚಾರಗಳು ಕೂತಿರುತ್ತೆ. ಸಮ್ಟೈಮ್ಸ್ ನಮಗೆ ಗೊತ್ತಿಲ್ಲದೆ ಬೇಜಾರಾಗುತ್ತೆ. ಆದರೆ ಅದನ್ನೆಲ್ಲ ಹೊರ ಹಾಕ್ಕೊಳ್ಳಿ, ಹಾಗೆ ಇಟ್ಕೊಬೇಡಿ. ಅಳ್ಬೇಕು ಅನ್ಸಿದ್ರೆ ಅತ್ಬಿಡಿ. ನಮ್ಮ ವರ್ಕ್ಶಾಪ್ಗಳಲ್ಲಿ ಲೈವ್ ಕ್ಲಾಸಸ್ ಮಾಡಿದಾಗ ತುಂಬ ಜನ ನನ್ನ ಹತ್ರ ಬಂದು ಹಗ್ ಮಾಡಿಕೊಂಡು ಸುಮಾರು ಹೊತ್ತು ಅತ್ಬಿಡ್ತಾರೆ. ನಾನು ಬಿಡಿ ಅಂತಲೂ ಹೇಳಲ್ಲ ಕೆಲವ್ರಿಗೆ. ಅವ್ರು ಎಷ್ಟೊತ್ತು ಹಗ್ ಮಾಡ್ತಾರೆ ಅಷ್ಟೊತ್ತು ನಾನು ಸುಮ್ಮನೆ ನಿಂತ್ಕೋತೀನಿ. Because ಅವ್ರಿಗೆ ಏನೋ ಹೇಳ್ಕೊಳಕ್ ಆಗ್ತಾ ಇಲ್ಲ, ಅಳು ಬರ್ತಾ ಇದೆ. ಅವ್ರಿಗೆ ನನ್ನ ಹಗ್ ಮಾಡಿದ ತಕ್ಷಣ ಅಥವಾ ನನ್ನ ಕೈ ಇಟ್ಕೊಂಡ ತಕ್ಷಣ ಅವ್ರಿಗೆ ಅಳು ಬರ್ತಿದೆ ಅಂದರೆ, ನನಗೂ 10-11 ವರ್ಷದ ಹಿಂದೆ ಇದೇ ಒಂದು ಸ್ಥಿತಿಯಲ್ಲಿ ನಾನಿದ್ದಾಗ ನನ್ನ ಕೋಚ್ ಕೂಡ, ನನ್ನ ಮಾಸ್ಟರ್ ಕೂಡ ನನಗೆ ಈ ಫೀಲಿಂಗ್ನ ಕೊಟ್ಟಿದ್ದಾರೆ. ನಿನ್ನ ಹತ್ರ ಶಕ್ತಿ ಇದೆ, ನಾನಿದ್ದೀನಿ ನಿನ್ನ ಜೊತೆ, ಭಗವಂತ ಇದ್ದಾನೆ ನಿನ್ನ ಜೊತೆ ಅನ್ನೋ ಒಂದು ಸಪೋರ್ಟಿವ್ ಇದೆಯಲ್ಲ, ಅದು ನಮ್ಮನ್ನು ತುಂಬ ಸ್ಟ್ರಾಂಗ್ ಮಾಡುತ್ತೆ. ಸೊ ಎಷ್ಟೋ ಜನ ಹೇಳ್ತಾರೆ, ಮೇಡಮ್ ನೀವಿದ್ದೀರಾ ಅನ್ನೋ ಧೈರ್ಯ ಅಂತಾರೆ. ನಾನಿದ್ದೀನಿ ಅನ್ನೋ ಧೈರ್ಯ ಬೇಡ, ಭಗವಂತ ಇದ್ದಾನೆ ಅಂತ ಬಿಲೀವ್ ಮಾಡಿ, ನೀವಿದ್ದೀರಾ ನಿಮ್ಮ ಜೊತೆ ಅಂತ ಅನ್ಕೊಳ್ಳಿ ಅಂತ ಹೇಳ್ತಾ ಇರ್ತೀನಿ. ಬಟ್ ಸ್ಟಿಲ್ ಅವರ ಮನಸ್ಸಲ್ಲಿ ಇಲ್ಲ ನೀವು ಇದ್ದೀರಾ ಅಂತ ಅನ್ಕೊಳ್ತೀನಿ, ನಿಮ್ಮ ಹತ್ರ ಹೇಳ್ಕೊಂಡ್ರೆ ಭಗವಂತನ ಹತ್ರ ಹೇಳ್ಕೊಂಡಂಗೆ ಅಂತ ಕೆಲವ್ರು ಹೇಳ್ತಾರೆ. ಏನಕ್ಕೆ ಹಿಂಗೆ ಮಾಡ್ತಾರೆ ಅಂತ ಅನ್ಸುತ್ತೆ. 10-11 ವರ್ಷದಿಂದ ನಾನು ಹೋಗಿ ನೋಡ್ತೀನಿ, ನಾನು ನನ್ನ ಮಾಸ್ಟರ್ನ ಹೀಗೆ ಟ್ರೀಟ್ ಮಾಡ್ತಾ ಇದ್ದೆ, ಕರೆಕ್ಟ್ ಅಲ್ವಾ? ಕಾಣದೇ ಇರೋ ದೇವ್ರು ನನಗೆ ಕಾಣಿಸ್ತಾ ಇಲ್ಲ, ದೇವ್ರನ್ನ ನೋಡೋ ಅಂತ ಶಕ್ತಿ ಇನ್ನ ನನಗೆ ಬಂದಿಲ್ಲ, ಬಟ್ ನನ್ನ ಕಣ್ಣಿಗೆ ದೇವ್ರನ್ನ ತೋರಿಸ್ತಾ ಇರೋ ನೀವೇ ದೇವರು ಅಂತ ನಾನು ನನ್ನ ಮಾಸ್ಟರ್ನ ಹೀಗೆ ಟ್ರೀಟ್ ಮಾಡಿದ್ದೆ, ನನ್ನ ಕೋಚ್ನ. ಆ ವ್ಯಕ್ತಿ ನನ್ನ ಹಿಂದೆ ಇದ್ದಾರೆ ಅನ್ನೋ ಒಂದು ಧೈರ್ಯ, ಅವ್ರ ಜೊತೆ ಮಾತಾಡೋಕ್ಕಾಗಿಲ್ಲ ಅಂದರೂ, ಅವ್ರು ನಂಗೆ ಸಿಕ್ಕಿಲ್ಲ ಅಂದರೂ ಅವ್ರು ನನ್ನ ಜೊತೇಲಿದ್ದಾರೆ, ಅವ್ರು ನಂಗೆ ಸೊಲ್ಯೂಷನ್ ಕೊಡಿಸ್ತಾರೆ, ನಂಗೆ ದಾರಿ ತೋರಿಸ್ತಾರೆ, ನನ್ನ ಒಳಗಡೆ ನನ್ನನ್ನು ಅರ್ಥ ಮಾಡಿಸ್ತಾರೆ ಅನ್ನೋ ಧೈರ್ಯ ನನ್ನನ್ನು ಎಷ್ಟೋ ಸಮಸ್ಯೆಯಿಂದ ಹೊರಗಡೆ ಕರ್ಕೊಂಡು ಬಂದಿದೆ. ಇವೆಲ್ಲ ಪ್ರೊಸೆಸ್ನ ಮಾಡಿಕೊಂಡೇ ನಾನು ದಾಟಿ ಬಂದಿರೋದು. ಸೊ ಇವತ್ತಿಗೂ ಕೂಡ ನನಗೇನಾದರೂ ತುಂಬ ಆರಾಮ್ ಬೇಕು ಅಂತ ಅನ್ಸಿದ್ರೆ, ಯಾರು ಇಲ್ಲದೆ ಇರೋ ಜಾಗ ಒಂದಿದೆ, ಅದು ನಂಗೆ ಇಷ್ಟವಾಗಿರೋ ಜಾಗ, ಅಲ್ಲಿ ಹೋಗಿ ಕೂತ್ಕೊಂಡು ಸುಮ್ಮನೆ ಕೂತ್ಕೊಂಡು ಹತ್ಕೊಂಡು ಅಳೋದು ಇನ್ the sense ದುಃಖದಿಂದ ಅಲ್ಲ, ಗ್ರ್ಯಾಟಿಟ್ಯೂಡಿಂದ ಅಳು ಬರುತ್ತೆ. ರೀಸೆಂಟಾಗಿ ಒಂದು ಇನ್ಸಿಡೆಂಟ್ ನಾನು ನಿಮ್ಗೆ ಹೇಳಬೇಕು. ಒಂದು 4 ವರ್ಷದ ಹಿಂದೆ ಒಂದು ಜಾಗಕ್ಕೆ ಹೋಗೋಕ್ಕೆ ಡೀಸೆಲ್ ಹಾಕ್ಸ್ಕೊಳ್ಳೋಕ್ಕೆ ನನ್ನ ಹತ್ರ ದುಡ್ಡಿರಲಿಲ್ಲ. ದುಡ್ಡು ಇರಲಿಲ್ಲ ಇನ್ the sense husband ಹತ್ರ ಇತ್ತು, ಎಲ್ಲ ಇತ್ತು, ನನ್ನ ಹತ್ರ ಇರಲಿಲ್ಲ. ಏನಕ್ಕೆ ಇರಲಿಲ್ಲ? ನನ್ನ ಬಿಸ್ನೆಸ್ ಪಾರ್ಟ್ನರಿಂದ ತುಂಬ ನನಗೆ ಎಫೆಕ್ಟ್ ಆಗಿತ್ತು.
ಸೊ ನನ್ಗೆ ಆ ಪರಿಸ್ಥಿತಿ ಹೇಗಿತ್ತು ಅಂದರೆ ನನಗದನ್ನು ಹೆಂಗೆ ನಿಭಾಯಿಸ್ಬೇಕು ಅಂತ ಗೊತ್ತಿಲ್ಲ. ಗಾಡಿಗೆ ಡೀಸೆಲ್ ಹಾಕ್ಕೊಳಕ್ಕಾಗಲ್ಲ, ಆ ಜಾಗಕ್ಕೆ ಬಸ್ಸಲ್ಲಿ ಹೋಗೋಕ್ಕಾಗಲ್ಲ. ಓಕೆ, ಹೇಗೋ ಮಾಡಿ ಅವ್ರಿವ್ರ ಹತ್ರ ನಾನು ನನ್ನ ಹಸ್ಬೆಂಡ್ ಹತ್ರ ಎಲ್ಲ ಸ್ವಲ್ಪ ಇಸ್ಕೊಂಡು ಡೀಸೆಲ್ ಹಾಕ್ಸ್ಕೊಂಡು ಹೋದೆ. ಎಕ್ಸ್ಟ್ರಾ ಹಾಕ್ಸ್ಕೊಳ್ಳೋಕ್ಕೂ ಆಗಿಲ್ಲ, ನಾನು ಎಷ್ಟು ತೊಗೊಂಡು ಹೋಗಿದ್ದೆ ಅಷ್ಟರಲ್ಲೇ ಬಂದೆ. ಅಲ್ಲೋಗಿ ಕೂತಾಗ ನನ್ನ ಹತ್ರ ಏನೂ ಇಲ್ಲ, ನಿನಗೆ ಕೊಡೋಕ್ಕೂ ನನ್ನ ಹತ್ರ ಏನೂ ಇಲ್ಲ, ಭಗವಂತ ನಿನಗೆ ಕೊಡೋಕ್ಕೂ ನನ್ನ ಹತ್ರ ಏನೂ ಇಲ್ಲ ಇವತ್ತು ಅಂತ ನಾನು ಹೇಳಿದ ನೆನಪಿತ್ತು ನನಗೆ. ಊಟ ಕೂಡ ನಾನು ಎಲ್ಲೂ ನಿಲ್ಸ್ ಮಾಡಿರಲಿಲ್ಲ, because ಆ ಸಿಚುಯೇಷನ್ ಅದು. ಅಂಥ ಟೈಮಲ್ಲಿ ಇವತ್ತು ಅದೇ ಜಾಗಕ್ಕೆ ನಾನು ಡೀಸೆಲ್ ಹಾಕ್ಸ್ಕೊಂಡು ಹೋಗೋದು ಮಾತ್ರ ಅಲ್ಲ, ಹತ್ತತ್ರ ಇದನ್ನ ಹೇಳ್ಕೋಬೇಕಾ ಹೇಳ್ಕೋಬಾರ್ದೋ ಗೊತ್ತಿಲ್ಲ, ಬಟ್ ನನ್ನ ಸ್ಥಿತಿ ಭಗವಂತ ಎಲ್ಲಿಗೆ ತಂದಿದ್ದಾನೆ ಅಂತ ಹೇಳ್ತಾ ಇದ್ದೀನಿ. 1000 ರುಪೀಸ್ ಡೀಸೆಲ್ಗೆ ಯೋಚನೆ ಮಾಡ್ತಾ ಇದ್ದಿದ್ದು ನಾನು ಇವತ್ತು 1 ಲಕ್ಷ ದಾನ ರೀತಿ, I mean ಸೊಸೈಟಿಗೆ ಕೊಡೋ ಅಂಥದ್ದು, ಸ್ಕೂಲ್ ಮತ್ತು ಕೆಲವು ಮಕ್ಕಳುಗಳಿಗೆ ಅವಶ್ಯಕತೆ ಇರೋ ವ್ಯಕ್ತಿಗಳಿಗೆ, ಅಂದರೆ ನೀಡಿ ಪೀಪಲ್ಗೆ, ದೇವಸ್ಥಾನಗಳು, ಈ ಥರದ್ದು ಒಳ್ಳೊಳ್ಳೆ ಕಾರ್ಯಗಳಿಗೆ 1 ಲಕ್ಷ ದೇಣಿಗೆ ಕೊಡೋ ಥರ ಇವತ್ತು ಭಗವಂತ ನನ್ನ ಮಾಡಿದಾನೆ ಅಂದರೆ ಈ 1 ಲಕ್ಷ ನಂದಲ್ಲ, ಅದು ಅವಂದೇನೆ. ಓಕೆ, ಅವನು ಇಸ್ಕೊಳ್ತಾ ಇದ್ದಾನೆ. 4 ವರ್ಷದ ಹಿಂದೆ ನಿನ್ನ ಮಂಗಳಾರತಿಗೆ ಹಾಕೋದಕ್ಕೆ ಅಥವಾ ನಿನ್ನ ನೋಡೋದಕ್ಕೂ ನನಗೆ ಬರೋಕ್ಕೆ ದುಡ್ಡಿಲ್ಲ, ಬಟ್ ನಂಗೆ ಗೊತ್ತು ನೀನು ನನ್ನನ್ನು ಎಲ್ಲಿಗೋ ಕರ್ಕೊಂಡು ಹೋಗ್ತೀಯಾ ಅಂತ. ಏನು ನನ್ನ ಬಿಸ್ನೆಸ್ಸಲ್ಲಿ ನನಗೆ ಪ್ರಾಬ್ಲಮ್ ಆಗಿದೆ, ಅವ್ರು ಎಲ್ಲರನ್ನೂ ನಾನು ಕ್ಷಮಿಸ್ಬಿಡ್ತೀನಿ, ಬಟ್ ನೀನೊಬ್ಬ ನನ್ನ ಜೊತೆಲಿರು ಅಂತ ಹೇಳ್ಕೊಂಡಿದ್ದು ನೆನಪು. ಇವತ್ತು ಅದೇ ಜಾಗಕ್ಕೆ ಹೋಗಿ ಆ ಭಗವಂತನ ಹೆಸರಲ್ಲೇ ಸೇವೆ ಮಾಡಿದ್ದು ತುಂಬ ತೃಪ್ತಿ ಕೊಡ್ತು. ಎಷ್ಟು ಅಂದರೆ ಈ ಟೈಮಲ್ಲಿ ನನಗೆ ಪ್ರಾಬ್ಲಮ್ ಇರ್ಬೋದು, ಬಟ್ ನೀವು ನಿಮ್ಮ ಭಾವನೆಗಳನ್ನು ಹೊರ ಹಾಕಿ ಹತ್ಬಿಡಿ, ಭಗವಂತನ ಮುಂದೆ ಹತ್ಬಿಡಿ, ಅವನಿಗೆ ಹೇಳಿ ನೀನೊಬ್ಬ ನನ್ನ ಜೊತೆಲಿರು, ನಾನೆಲ್ಲವನ್ನೂ ಎದುರಿಸ್ತೀನಿ ಅಂತ, ನನ್ನೊಳಗಡೆ ನಿನ್ನ ಪರಿಚಯ ನನಗೆ ಮಾಡಿಸು ಅಂತ ಕೇಳ್ಕೊಳ್ಳಿ. ಖಂಡಿತ ನಿಮ್ಮ ಲೈಫಲ್ಲಿ ಇವತ್ತಿರೋ ಸಿಚುಯೇಷನ್ ಇನ್ನು 1 ವರ್ಷದಲ್ಲಿ ಇರೋದಿಲ್ಲ. ಆ್ಯಂಡ್ ನಮ್ಮ ಆಧ್ಯಾತ್ಮದ ಕ್ಲಾಸಲ್ಲಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿರುವಂತಹ ಈ ಮಿರಾಕಲ್ ಮ್ಯಾಜಿಕ್ಗಳನ್ನು ಮುಕ್ತವಾಗಿ ಹೇಳ್ಕೊಳ್ತೀನಿ. ಹೇಗೆ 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 ನಾನು ಹೊರಗಡೆ ಬಂದೆ ಎಲ್ಲದರಿಂದ ಅಂತ, I mean ನೆಗೆಟಿವಿಂದ ಹೊರಗಡೆ ಹೇಗೆ ಬಂದೆ ಅಂತ. ಇನ್ನು ಮಾಡೋದು ತುಂಬ ಇದೆ. ಓಕೆ, ಅದಕ್ಕೆ ಭಾವನೆಗಳು ಗಟ್ಟಿ ಇರಬೇಕು, ಭಗವಂತನ ಅನುಗ್ರಹ ಇರಬೇಕು, ನಮ್ಮಲ್ಲಿ ಶಕ್ತಿ ಇರಬೇಕು, ಮನಸ್ಥಿತಿ ಇರಬೇಕು ನಾನು ಮಾಡಬೇಕು ಅಂತ. ಸೊ ನಮಗೆ ನಾವೇ ಒಂದು ಬೇಲಿನ ಹಾಕ್ಕೋಬೇಕು, ಒಂದು ಬೌಂಡ್ರಿ ಹಾಕ್ಕೋಬೇಕು ನಮ್ಮ ಭಯವನ್ನು ಹೊರಗಡೆ ಹಾಕೋದಕ್ಕೆ. ಎಷ್ಟು ಚೆನ್ನಾಗಿದೆ ಅಲ್ಲ ಟಾಪಿಕ್, ಎಷ್ಟು ವಿಷಯ ತಿಳ್ಕೊಂಡ್ವಿ ಅಲ್ವಾ? ಏನೇನು ಅರ್ಥ ಆಯಿತು, ನೀವೇನೇನು ಮಾಡಿದ್ದೀರಾ, ಹೇಗೆ ಹೊರಗೆ ಬಂದಿದ್ದೀರಾ? ಸಾಧ್ಯ ಆದರೆ ಕಮೆಂಟ್ ಮಾಡಿ. Thank you.